ಈ ಒಂದು ಮೂರು ಪದರ ಮಹಾಮಂತ್ರದಿಂದ ನಿಮಗೆ ಏನು ಬೇಕು ಅದೆಲ್ಲವೂ ಸಿಗುತ್ತೆ ನೀವೇನು ಅಂದ್ಕೊಂಡ್ರೂ ಅದು ಕೂಡ ನೆರವೇರುತ್ತೆ ಆದರೆ ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ನೋಡಿ ನಿಮಗೆ ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು ಹಣಕಾಸಿನ ಸಮಸ್ಯೆ ಇರ್ಬೋದು ಅಥವಾ ನನಗೆ ಒಂದು ಕೆಲಸ ಸಿಗ್ತಾ ಇಲ್ಲ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೇನೆ ತುಂಬ ವರ್ಷದಿಂದ ಅಥವಾ ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಥವಾ ಇಷ್ಟಪಟ್ಟವರು ಆಗಿದ್ದಾರೆ ನಾವಿಬ್ರು ಚೆನ್ನಾಗಿರ್ಬೇಕು ಇಷ್ಟಪಟ್ಟವರನ್ನು ಮದುವೆ ಆಗ್ಬೇಕು ಅಥವಾ ನಮ್ಮ ಮನೆಯಲ್ಲಿ ತುಂಬಾ ಸಮಸ್ಯೆ ಉಂಟು ಒಂದಲ್ಲ ಎರಡಲ್ಲ ಅನೇಕ ಸಮಸ್ಯೆಗಳು ಉಂಟು ತುಂಬ ಜೀವನದಲ್ಲಿ ಅಡೆತಡೆಗಳು ಉಂಟು ಅಂದ್ರೂ ನೀವು ಇದನ್ನು ಕೇಳುವುದರಿಂದ ನಿಮ್ಮ ಎಲ್ಲ ಆಸೆ ಕೋರಿಕೆಗಳು ನೆರವೇರುತ್ತೆ ಮಾತ್ರ ಅಲ್ಲ ಎಂಥದ್ದೇ ಸಮಸ್ಯೆ ಇದ್ರೂ ಸಹಿತ ಅದು ಕೂಡ ಶನ ಮಾತ್ರದಲ್ಲಿ ಪರಿಹಾರ ಆಗುತ್ತೆ ನೋಡಿ ಇಲ್ಲಿ ಅಂದ್ರೆ ನಿನ್ನೆ ಹುಣ್ಣಿಮೆ ಇತ್ತು ಹುಣ್ಣಿಮೆಯ ದಿವಸ ನಾವಿದನ್ನು ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಮಾಡಿರ್ತೇನೆ ಈ ಒಂದು ಮಂತ್ರವನ್ನು ನೀವು ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಚೈತನ್ಯ ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ ಇಲ್ಲಿ ನೋಡಿ ನೀವು ನಿಮ್ಮ ಮಕ್ಕಳಿಗೋಸ್ಕರನೂ ಇದನ್ನು ಕೇಳಬಹುದು ಅಥವಾ ನಿಮ್ಮ ಪ್ರೇಮಿಗೋಸ್ಕರ ಕೇಳ್ಬೋದು ತಂದೆ ತಾಯಿಗಳಿಗೋಸ್ಕರ ಕೇಳ್ಬೋದು ತಂದೆ ತಾಯಿಗಳು నిమ్మ ఎంటయర్ ఫ్యమలిగోస్కర కేబోదా ఇల్లు సంకల్ప ఇంకా మనస్ ఏనాకు మనస్ ఇట్కీ యారిగోస్కర కేతాయిదీర నిగోస్కర కేతాయిదీర నిమ్మ బెస్ ఇంప్రూవ్మెంట్ ఆగో స్వంత మన కట్టు అతవ మగనకి మదవే ఆగ కంకణ భాగ్య బతాయి సంతాన భాగ్యకొస్కరూ ఇదూ మార్బోదు ఇది అత్యంత శక్తిశాలి అదంతా మ్యజిక్ మంత్రదాయండు ఇదే కళోద్రీందోడి ఒ వైబ్రేషన్ హై ఎనర్జి ದೈವತ್ವ ದೈವಿಕ ಶಕ್ತಿ ಅನ್ನೋದು ಇಲ್ಲಿ ಒಂದು ಫಾರ್ಮ್ ಆಗುತ್ತೆ ನೋಡಿ ಅದು ನಿಮಗೆ ಎಲ್ಲ ರೀತಿಯಿಂದಲೂ ನಿಮಗೆ ಏನು ಬೇಕು ನೋಡಿ ಅದನ್ನು ದಯಪಾಲಿಸುತ್ತೆ ನೋಡಿ ನೀವು ಜಾಬ್ ಮಾಡ್ತಾ ಇರ್ತೀರ ನಿಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಸರಿಯಾಗಿ ವರ್ಕ್ ಪ್ಲೇಸಲ್ಲಿ ನಿಮಗೆ ಏನು ಒಂದು ಸಿಗ್ಬೇಕು ನಿಮ್ಮ ಕೆಲಸಕ್ಕೆ ಗೌರವ ಅದು ಸಿಗ್ತಾ ಇಲ್ಲ ಅಥವಾ ತುಂಬ ಕಿರಿಕಿರಿ ಯಾವುದೇ ಒಂದು ರಿಲೇಶನ್ಶಿಪ್ಪಲ್ಲಿ ಕೂಡ ನಿಮ್ಮದು ಅಂದರೆ ಪ್ರೀತಿಯಲ್ಲಿ ಇರ್ಬೋದು ಮನೆಯಲ್ಲಿರ್ಬೋದು ಒಂದು ಖುಷಿ ಅನ್ನೋದು ಇಲ್ಲ ಜೀವನದಲ್ಲಿ ಬರೀ ನೋವು ಕಣ್ಣೀರು ದುಕ್ಕಣೆ ಎಲ್ಲರೂ ನಿಮ್ಮನ್ನು ಕೆಟ್ಟದಾಗಿ ನೋಡ್ತಾ ಇರಬಹುದು ಶತ್ರು ಬಾಧೆ ಇರಬಹುದು ನಿಮಗೆ ಅಥವಾ ಇನ್ಯಾವುದೇ ಶಕ್ತಿ ದುಷ್ಟಶಕ್ತಿಗಳ ಬಾಧೆ ಇರ್ಬೋದು ನಿಮ್ಮನ್ನು ಕಾಡ್ತಾ ಇರಬಹುದು ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಯಾರಾದರೂ ಕೊಡ್ತಾ ಇರಬಹುದು ಹೇಳಿಕೊಳ್ಳಲಾಗದಂತಹ ರಹಸ್ಯವಾದ ಆಸೆ ಇರ್ಬೋದು ಹಾಗೇನೆ ಕೆಲವೊಂದು ನೋವುಗಳಿರ್ಬೋದು ಯಾರ ಜೊತೆ ಹೇಳಿಕೊಳ್ಳ ಆಗದಂಥದ್ದು ನೋಡಿ ಇದನ್ನೆಲ್ಲ ನೀವು ನೋಡಿ ಏನುಂಟು ನಿಮ್ಮ ಜೀವನದಲ್ಲಿ ಕಷ್ಟ ಇರ್ಬೋದು ದುಃಖ ಇರ್ಬೋದು ನೋವು ಇರ್ಬೋದು ಅಥವಾ ಏನೋ ಒಂದು ಇಚ್ಛೆ ಇಟ್ಕೊಂಡಿದ್ದೀರಿ ನೆರವೇರಬೇಕು ಇದು ಅದಕ್ಕೂ ಕೂಡ ನೀವು ಇದನ್ನು ಮನಸ್ಸಿನಲ್ಲಿ ಆಸೆಯನ್ನು ನೆನೆಸ್ಕೊಂಡು ಅಥವಾ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಇದನ್ನು ಜಸ್ಟ್ ಕೇಳಿ ನೋಡಿ ಎಷ್ಟು ಅಂದರೆ ನೀವು ಎಷ್ಟೇ ದಿವಸ ಅಷ್ಟೇ ದಿವಸ ಅಂತ ಕೇಳಬೇಕು ಅಂತ ಇಲ್ಲ ಕೆಲವೊಂದು ಸಲ ನೀವು ಡೈಲಿ ಕೇಳಬಹುದು ಇಲ್ಲಾಂದರೆ ಹನ್ನೊಂದು ದಿವಸ ಕೇಳಿ ಇಪ್ಪತ್ತೊಂದು ದಿವಸ ಕೇಳಿ ನಲವತ್ತೊಂದು ದಿವಸ ಕೇಳಿ ಕೆಲವೊಂದು ಸಲ ತುಂಬ ಅಡೇತಡೆಗಳಿದ್ದಾಗ ಮಾತ್ರ ಒಂದು ನಲವತ್ತೆಂಟು ದಿವಸ ಬೇಕಾಗುತ್ತೆ ಇಲ್ಲ ಅಂದರೆ ಇಪ್ಪತ್ನಾಲ್ಕು ಗಂಟೆಯಿಂದ ನಲ್ವತ್ತೆಂಟು ಗಂಟೆ ಒಳಗೆ ನಿಮಗೆ ಇದರದ್ದು ರಿಸಲ್ಟ್ ಆಗಿ ನೀವೇನು ಅನ್ಕೊಳ್ತಾ ಇದ್ದೀರಾ ಅದೆಲ್ಲವೂ ನೆರವೇರುತ್ತೆ ಎಂಥದ್ದು ಸಮಸ್ಯೆ ಇರಲಿ ನಿಮ್ಮ ಜೀವನದಲ್ಲಿ ಇಷ್ಟರವರೆಗೆ ತನಕ ಅದಾಗಲಿಲ್ಲ ಸಾಲ್ವ್ ಮಾಡಲಿಕ್ಕೆ ಅನ್ನೋದು ಕೂಡ ಸರಿಯಾಗುತ್ತೆ ನನ್ನ ಆರಾಧ್ಯ ದೇವ ಆದ ಕೊರಗಜ್ಜ ಹಾಗೂ ಮಹಾದೇವ ಹಾಗೇನೆ ಹೂಲ್ಪ್ ಸರ್ವಶಕ್ತನಾದ ಭಗವಂತ ನಿಮ್ಮ ಜೀವನದಲ್ಲಿ ಸುಖ ಅಶಾಂತಿ ಕರುಣಿಸಲಿ ಹಾಗೆಯೇ ನಿಮ್ಮ ಸಮಸ್ಯೆ ಅತಿ ಬೇಗ ದೂರ ಆಗಲಿ ನಿಮ್ಮ ಆಸೆ ಕೋರಿಕೆ ನೆರವೇರಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ ಈ ಹೂಲ್ಪ್ ಮಂತ್ರ ಈ ರೀತಿ ಇದೆ

اور میج بگین نا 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 اور میج بگین نا

اور محجوم بگایفрам اور محجوم بگایفAr

اور میجک بگین نا اور میجک بگے نا اور میجک بگے نا اور میجک بگین نا اور میجک بگے نا اور میجک بگے نا اور میجک بگین نا

اور میجک بگین نا اور میجک بگین نا اور میجک بگین نا اور میجک بگین نا اور میجک بگین نا اور میجک بگین نا

اور مجھے بگنم اور مجھے بگنم All magic began now.